Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನನೇ ಆಯಿತು ನಾನು ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಜೊತೆ ಮಾತಾಡಿಬಿಟ್ಟು ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಇವತ್ತೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ನಾನು ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಅಂತ ಹೇಳಿದರೆ ಕೆಲವೊಂದು ಕಾರಣಗಳಿದೆ, ಅದಕ್ಕೋಸ್ಕರ ನಾನು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಮುಂದೆ ಹೇಳ್ತಾ ಹೋಗ್ತೀನಿ ಯಾಕೆ ನಾನು ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಇದು ನನ್ನ ಬೆಳಗಿನ ರೊಟೀನು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ವಾಕೆಲ್ಲ ಮುಗಿಸ್ಕೊಂಡು ಕಸ ಗುಡಿಸಿನೆಲ್ಲ ಒರೆಸಿ ಹಾಗೆ ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು ರೆಡಿ ಆಯಿತು ಇವಾಗ. ಹಾಗೆ ಇವಾಗ ಸ್ವಲ್ಪ ಬಿಸಿನೀರು ಹಾಗೆ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬರ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಕೂಡ ಬಿಸಿ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು, ಅದು ಎಲ್ರಿಗೂ ಒಳ್ಳೆಯದು ಹೆಲ್ತಿಗೆ. ನಾವು ಕೂಡ ತಗೋತಾ ಇದ್ದೀವಿ. ನಾನು, ನನ್ನ ತಮ್ಮ ಮತ್ತು ಹಸ್ಬೆಂಡ್ಗೆ ಮೂರು ಜನಕ್ಕೂ 3 ಗ್ಲಾಸ್ ಬಿಸಿನೀರು ಕೊಡ್ತೀನಿ. ಹಾಗೆ 2 ಗ್ಲಾಸು ಅಂಬಲಿ ಮಾಡ್ಕೊತೀನಿ, ನನಗೆ ಮತ್ತು ಹಸ್ಬೆಂಡ್ಗೆ ಅಂಬಲಿ ಮಾಡ್ಕೊತೀನಿ. ಇಲ್ಲಿ ಫಸ್ಟು ನನ್ನ ತಮ್ಮಂಗೆ ಮತ್ತು ನನಗೆ ಮತ್ತು ಹಸ್ಬೆಂಡ್ಗೆ ಬಿಸಿನೀರು ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ತಮ್ಮಂಗೆ ಒಂದು ಗ್ಲಾಸ್ ಟೀ ಬೇಕೇ ಬೇಕು ಬೆಳಗ್ಗೆ ಎದ್ದ ತಕ್ಷಣ, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಟೀ ಮಾಡಿಕೊಡ್ತೀನಿ. ಮಳೆ ಬಂದಿತ್ತು ಬೆಳಗ್ಗೆ, ಚಳಿ ಆಗ್ತಾಯಿತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಟೀ ಜಾಸ್ತಿನೇ ಮಾಡ್ತಾಯಿದ್ದೀನಿ ನನಗೆ ಮತ್ತು ತಮ್ಮಂಗೆ ಅಂತೇಳ್ಬಿಟ್ಟು. ನಾನು ಇವಾಗ ಟೀ ಮತ್ತು ಕಾಫಿ ಕುಡಿಯೋದನ್ನ ಕಡಿಮೆ ಮಾಡಿದ್ದೀನಿ. ಈ ಥರ ಏನಾದ್ರು ಚಳಿ ಆಗ್ತಾಯಿದ್ರೆ ಕುಡಿಬೇಕು ಅಂತ ಅನ್ಸಿದಾಗ ಮಾತ್ರ ಮಾಡ್ಕೊತೀನಿ. ರೆಗ್ಯುಲರಾಗಿ ನಾನು ಇವಾಗ ಟೀ ಕುಡಿಯೋದು ಬಿಟ್ಟಿದ್ದೀನಿ, ಹಾಗೆ ಕಾಫಿ ಕುಡಿಯೋದು ಬಿಟ್ಟಿದ್ದೀನಿ. ಏನೋ ಗೊತ್ತಿಲ್ಲ, ಮುಂಚೆ ತುಂಬಾ ಟೀ ಕುಡಿತಾಯಿದ್ದೆ ಊರಲ್ಲಿದ್ದಾಗ. ಟೀ ಇಲ್ಲ ಅಂತಂದರೆ ತಲೆನೇ ಓಡ್ತಿರಲಿಲ್ಲ, ಅಷ್ಟು ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ನಮ್ಮ ಅಮ್ಮಂಗೆ ಯಾವಾಗಲೂ ನಮ್ಮ ಟೀ ಟೀ ಅಂತಲೇ ಹೇಳ್ತಾ ಇದ್ದೆ. ಇವಾಗಂತೂ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ ಟೀ ಮತ್ತು ಕಾಫಿನ. ಹಾಗೆ ಈಗ ನನ್ನ ತಮ್ಮನ ಜೊತೆ ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಬಿಸಿನೀರು ಕುಡ್ದಾಯಿತು, ಇವಾಗ ಕೊಟ್ಟಿದ್ದೀನಿ, ಅವ್ರಿಗೂ ಕೊಟ್ಟಿದ್ದೀನಿ, ನಾನು ಕೂಡ ಕುಡ್ದಿದ್ದೀನಿ. ಇವಾಗ ಟೀನ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಇವಾಗ ಯಾಕೆ ನಾನು ವ್ಲಾಗ್ನ ಶೇರ್ ಮಾಡ್ತಾಯಿಲ್ಲ, ಕಂಟಿನ್ಯೂ ವ್ಲಾಗ್ಸ್ ಹಾಕ್ತಾಯಿಲ್ಲ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ಅದಕ್ಕೋಸ್ಕರ ನಾನು ಇವಾಗ ವ್ಲಾಗ್ಸ್ನ ಕಡಿಮೆ ಮಾಡಿದ್ದೀನಿ. ಹಾಗೆ ಶಾರ್ಟ್ಸ್ ನಾನು ಯಾವಾಗಾದ್ರು ಫ್ರೀ ಇದ್ದಾಗ ಹಾಕ್ತಾನೆ ಇರ್ತೀನಿ. ಗ್ರೀನ್ ಸ್ಕ್ರೀನ್ ಶಾರ್ಟ್ಸ್ ಕೂಡ ಹಾಕ್ತಾಯಿದ್ದೀನಿ, ನೋಡ್ಬೋದು.
ಯಾಕೆ ನಾನು ವ್ಲಾಗ್ ಹಾಕ್ತಾಯಿಲ್ಲ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ಏಕೆ ಅಂತಂದರೆ ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ನೆಲ್ಲ ಕಾಲ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಎಕ್ಸಾಮ್ಗೆ ಸ್ವಲ್ಪ ಓದ್ಕೊತಾ ಇದ್ದೀನಿ. ನಾನು ಓದಿರೋದಕ್ಕೂ ಹಾಗೆ ಇವಾಗ ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೂ ನನ್ನ ಹಳೇದು ಏನು ನೆನಪೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಇವಾಗ 3 ಇಯರ್ಸಿಂದ, ಅಂದರೆ ನಾನು ಮದುವೆ ಆಗಿ ಆದಮೇಲೆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿದೆ, ಅದಾದಮೇಲೆ ಎಕ್ಸಾಮ್ ಕಂಡಕ್ಟೇ ಮಾಡಿಲ್ಲ. ಪಾಪು ಚಿಕ್ಕವಳು, ಪಾಪು ದೊಡ್ಡೋಳಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಲೈಫಲ್ಲಿ ಸೆಟಲ್ಡ್ ಆಗಬೇಕು ಅಂತಂದರೆ ಒಂದು ಜಾಬ್ ಇರಬೇಕು. ಅದಕ್ಕೋಸ್ಕರ ನಾನಿವಾಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಹೇಳ್ಬಿಟ್ಟು ಓದ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಹಸ್ಬೆಂಡ್ ಕೂಡ ಹೇಳಿದ್ದಾರೆ, ಓದೋದ್ರ ಬಗ್ಗೆ ಜಾಸ್ತಿ ಗಮನ ಕೊಡು, ಬೇರೆಯವ್ರ ಮೇಲೆ ಗಮನ ಕಡಿಮೆ ಮಾಡು, ಓದ್ಕೋ ಓದ್ಕೋ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ವ್ಲಾಗ್ಸ್ ಹಾಕೋದನ್ನ ಕಡಿಮೆ ಮಾಡಿದ್ದೀನಿ. ಹಾಗೆ ಮೊಬೈಲ್ ಕೂಡ ಹಿಡಿಯೋದು ಕಡಿಮೆ ಮಾಡಿದ್ದೀನಿ.
ಹಿಂಗೆಲ್ಲ ಮಾತಾಡಲ್ಲ, ನಾನು ಕ್ಷಮಿಸ್ಬಿಡು ಕ್ಷಮಿಸ್ಬಿಡು, ಈಗ ಮಾಡು, ಮನಸ್ಸು ಮಾಡು.
ಗೊಂಬೆ ಏನೋ ಓದ್ತಾ ಇದ್ಲು, ಮುದ್ದಾಗಿ ಓದ್ತಾ ಇದ್ಲು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. May 9 ನನ್ನ ಮಗಳ ಬರ್ತಡೇ ಕೂಡ ಆಯಿತು. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಕೆ ಕೂಡ ನನ್ನ ಕೈಲಿ ಆಗಲಿಲ್ಲ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರೆಲ್ಲ ಬಂದಿದ್ದರು ಅಂತಂದರೆ ಹಸ್ಬೆಂಡ್ ಮನೆ ಕಡೆಯಿಂದ ಅವ್ರ ತಮ್ಮ ಮತ್ತು ಅವರಮ್ಮ ಬಂದಿದ್ದರು. ಹಾಗೆ ನಮ್ಮ ಮನೆ ಕಡೆಯಿಂದ ನನ್ನ ತಮ್ಮ, ನಮ್ಮಮ್ಮ, ಅಕ್ಕನ ಮಕ್ಕಳು, ಅಕ್ಕ ಎಲ್ಲರೂ ಕೂಡ ಬಂದಿದ್ದರು. ಮನೆ ಒಂಥರ ತುಂಬಿದಂಗೆ ಆಗಿಬಿಟ್ಟಿತ್ತು. ನಾವೇ ಸಿಂಪಲಾಗಿ ಡೆಕೋರೇಷನ್ ಮಾಡಿಬಿಟ್ಟು ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಹಾಗೆ ತುಂಬ ಚೆನ್ನಾಗಿ ಕೂಡ ಆಯಿತು. ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ವಿ. ನನ್ನ ಕೈ ನೋಡ್ಬೋದು, ಏಟಾಗಿದೆ ರೈಟ್ ಹ್ಯಾಂಡು. ಏನಂತಂದರೆ ಏನಕ್ಕೆ ಏಟಾಯಿತು ಅಂತಂದರೆ, ಅಂಬಲಿ ಎಲ್ಲ ಕುಡ್ಬಿಟ್ಟು ಗ್ಲಾಸ್ ಲೋಟನ ವಾಶ್ ಮಾಡೋಣ ಅಂತೇಳಿ ಹೋಗಿದ್ದೆ. ಆ ಗ್ಲಾಸ್ ಲೋಟ ಸ್ವಲ್ಪ ಕ್ರ್ಯಾಕ್ ಆಗಿತ್ತು. ಅದನ್ನ ಸ್ವಲ್ಪ ತೊಳೆಯೋದಕ್ಕೆ ಅಂತ ಸ್ಕ್ರಬ್ ಹಾಕಿ ತೊಳೆಯೋಕೆ ಹೋದೆ. ಅದು ಸ್ವಲ್ಪ ಕಟ್ಟಾಯಿತು. ಒಂದು 5 ಸ್ಟಿಚ್ಚೇನೋ ಆಗಿದೆ. ಕೈಗೆ ಏಟಾಗಿತ್ತು. ನನ್ನ ಮಗಳು ಬರ್ತಡೇ ಟೈಮಲ್ಲಿ ಹೀಗಾಗಬೇಕಾಗಿತ್ತ ಅಂತ ಅನ್ನಿಸ್ತು. ಸಿಂಪಲ್ಲಾಗಿ ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಗೊಂಬೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಗೊಂಬೆ ಕೂಡ. ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಅಂದರೆ 10ಗೆ ಊರಿಗೆ ಹೋಗ್ತಾ ಇದ್ದೀವಿ, ಅಮ್ಮನ ಮನೆಗೆ. ಇದು ಅಲ್ಲಿ ಊರಲ್ಲಿ ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು ಒಂದು 15 ದಿನ ಊರಲ್ಲಿದ್ದು ಬಂದ್ವಿ.
ಇಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಶೇರ್ ಮಾಡಿಕೊಡ್ತಾ ಇದ್ದೀನಿ ನಿಮ್ಮ ಜೊತೆಗೆ ನಾನು. ಏನಂತಂದರೆ, ಒಂದು ಫಂಕ್ಷನಲ್ಲಿ ನಾನು ಪನ್ನೀರ್ ಕಬಾಬ್ ಮಾಡಿದರು. ಅದನ್ನು ಮೊಬೈಲಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ಪನ್ನೀರ್ ಕಬಾಬ್ ಮಾಡೋದು ಹೆಂಗೆ ಅಂತೇಳ್ಬಿಟ್ಟು. ಅದರಲ್ಲಿ ಆಲೂ ಕಬಾಬ್ ಕೂಡ ಇತ್ತು. ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಟ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಆಲೂ ಕಬಾಬು. ನಾನು ಯಾವತ್ತೂ ಕೂಡ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾವು ಕಬಾಬೆಲ್ಲ ತಿನ್ನಲ್ಲ. ನೋಡೋಣ ಸ್ಪೆಷಲಾಗಿ ಹೆಂಗಿರುತ್ತೆ ಟೇಸ್ಟು ಅಂತೇಳ್ಬಿಟ್ಟು ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಪನ್ನೀರ್ ಕಬಾಬ್ ಮಾಡ್ತಾರೆ, ಹಾಗೆ ಆಲೂ ಕಬಾಬ್ ಕೂಡ ಮಾಡ್ತಾರೆ. ನೋಡೋಣ ಫಸ್ಟ್ ಟೈಮಲ್ಲ ಅಂತೇಳ್ಬಿಟ್ಟು ನಾನು ಆಲೂಗಡ್ಡೆ ಇತ್ತು, ಅದರಲ್ಲೇ ನಾನು ಇವಾಗ ಆಲೂ ಕಬಾಬ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹೆಂಗೆ ಮಾಡೋದು ಅಂತಂದರೆ, ಫಸ್ಟು ಆಲೂಗಡ್ಡೆ ಎಲ್ಲ ಪೀಲಪ್ ಮಾಡಿಕೊಂಡು ಒಂದು ಸ್ವಲ್ಪ ಅಂದರೆ ಮೀಡಿಯಮ್ಮಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು ಕುದಿ ಬರೋ ತನಕ ಬೇಯಿಸ್ಕೊಂಡು ನಂತರ ಅದು ಸ್ವಲ್ಪ ಬಿಸಿ ಕಡಿಮೆ ಆಯಿತು ಅಂದಾಗ ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಬರುತ್ತಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಏನೇನು ಮಸಾಲ, ಈಗ ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಜೀರಾ ಮಸಾಲ, ಈ ಥರ ಎಲ್ಲ ಮಸಾಲೆಗಳು ಹಾಕ್ಕೊಂಡ್ಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ ಆಲೂ ಕಬಾಬು. ತುಂಬಾ ಚೆನ್ನಾಗಿತ್ತು. ಈ ಥರ ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಂಜೆ ಟೈಮ್ ಈ ಥರ ಸ್ನ್ಯಾಕ್ಸ್ ಏನಾದ್ರು ಮಾಡ್ಕೊಂಡ್ವಿ ಅಂದರೂ ಕೂಡ ಅದು ಕೂಡ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನೈಟ್ ಊಟಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಆಲೂ ಕಬಾಬು. ಗೊಂಬೆ ಕೂಡ ಕೈಲಿಟ್ಕೊಂಡು ತಿಂತಾಯಿದ್ಲು. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಒಂದು ಸ್ವಲ್ಪ ಕೂಡ ಮೆತ್ತಗಾಗಿರಲಿಲ್ಲ, ಒಂಥರ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
Wow.
ಏನದು? ಇದೇನು?
Bye bye. Bye. Auto.
ಹೋಗಲ್ಲ. ಹೋಗಲ್ಲ.
Auto.
Evening ಹಾಗೆ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇದು ಹೈವೇ ಇನ್ನೂ ಓಪನ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ಕ್ಲೈಮೇಟ್ ಕೂಡ, ಒಂದು ಸ್ವಲ್ಪ ಮೋಡ ಥರ ಆಗಿತ್ತು. ಸಂಜೆ ದೀಪ ಎಲ್ಲ ಹಚ್ಚಿಬಿಟ್ಟು ವಾಕ್ ಬರೋಣ ಅಂತೇಳ್ಬಿಟ್ಟು ಹಾಗೆ ಬಂದಿದ್ದೀವಿ. ಗೊಂಬೆ ಅಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ಲು. ಈ ಥರ ಎಲ್ಲರೂ ಹೊರಗೆ ಕರ್ಕೊಂಬಂದ್ವಿ ಅಂತಂದರೆ ಅವಳಿಗಂತೂ ತುಂಬ ಖುಷಿ. ಅದಕ್ಕೋಸ್ಕರ ಈ ಥರ ಯಾವಾಗಾದ್ರೂ ಒಂದು ಟೈಮು, ಇಲ್ಲ ಅಂತಂದರೆ ಆ ಟೌನಲ್ಲೇ ಒಂದು ರೌಂಡ್ ಈ ಥರ ಏನಾದ್ರು ಹೋಗಿ ಬರ್ತೀವಿ. ಅವಳಿಗೆ ಖುಷಿ ಪಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ. ಯಾವಾಗಲೂ ಮನೆಯಲ್ಲೇ ಇದ್ದು ಇದ್ದು ಅವಳಿಗೂ ಬೋರ್ ಆಗಿರುತ್ತೆ. ಯಾವಾಗಲೂ ಇಲ್ಲ ಅಂತಂದರೆ ಮೊಬೈಲು ಅಂತಿರ್ತಾಳೆ, ವೀಡಿಯೋಸ್ ನೋಡ್ತಾಳೆ. ಅದಕ್ಕೋಸ್ಕರ ಈ ಥರ ವಾಕ್ ಕರ್ಕೊಂಬರ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸನ್ರೈಸ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಲೈಟಾಗಿ ಬ್ರೈಟ್ ಆಗ್ತಾಯಿತ್ತು. ಕೆಳಗೆ ಸ್ವಲ್ಪ ಮೋಡ ಕೂಡ ಆಗಿತ್ತು. ನಾವು ಲೈಟ್ ಹಾಕಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೋ ಅದೇ ರೀತಿಯಾಗಿ ರಿಫ್ಲೆಕ್ಟ್ ಆಗ್ತಾಯಿತ್ತು.
ನಾನು 5 ಗಂಟೆಗೆ ಎದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ನಂತರ ಸ್ವಲ್ಪ ಹೊತ್ತು ಓದ್ಕೊತೀನಿ, ಒಂದು 2 ಅವರ್ಸ್ ಆದರೂ ಓದ್ಕೊತೀನಿ. ನನಗೆ ಪರ್ಸ್ನಲಿ ಏನಂತಂದರೆ ಬೆಳಗ್ಗೆ ಓದಿದರೆ ಮಾತ್ರ ತಲೆಗೆ ಹೋಗೋದು. ಈಗ ಬೆಳಗ್ಗೆ 1 ಅವರ್ ಆಯಿತು, ಇಲ್ಲ ಹಾಫ್ ಆನ್ ಅವರ್ ಆಯಿತು, ಇಲ್ಲ 15 ನಿಮಿಷ ಆಯಿತು, ಈ ಥರ ಓದ್ಕೊಂಡೆ ಅಂದಾಗ ಮಾತ್ರ ಅದು ತಲೆಗೆ ಹೋಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನನಗೆ ತಲೆಗೆ ಹೋಗಲ್ಲ. ಮಧ್ಯಾಹ್ನ ರಾತ್ರಿ ಈ ಥರ ಓದ್ತೀನಿ ಅಂತಂದರೆ ನನಗೆ ತಲೆಗೆ ಹೋಗಲ್ಲ. ಸುಮ್ಮನೆ ಈ ಥರ ಓದ್ಕೊತ ಹೋಗ್ತೀನಿ ಅನ್ನೋ ಫೀಲಿಂಗ್ ಆಗುತ್ತೆ. ಈ ಥರ ಬೆಳಗ್ಗೆ ಟೈಮ್ ಓದ್ಕೊಂಡೆ ಅಂತಂದರೆ ಚೆನ್ನಾಗಿ ತಲೆಗೆ ಹೋಗುತ್ತೆ ಅಂತೇಳ್ಬಿಟ್ಟು ಓದ್ಕೊತೀನಿ. ಏನಂತಂದರೆ ಮೊಬೈಲಲ್ಲಿ ಕೂಡ ಕಾಂಪಿಟೇಟಿವ್ ಎಕ್ಸಾಮಿಗೆ ಸಾಕಷ್ಟು ವೀಡಿಯೋಗಳಿದ್ದಾವೆ, ಅದನ್ನ ಕೂಡ ನೋಡಿಬಿಟ್ಟು ಸ್ವಲ್ಪ ರೆಫರ್ ಮಾಡ್ಕೊತೀನಿ. ಹಾಗೆ ಬುಕ್ಸ್ ಓದ್ತೀನಿ, ಜೊತೆಗೆ ಸ್ವಲ್ಪ ಸ್ವಲ್ಪ ಕೀ ಪಾಯಿಂಟ್ಸ್ನೆಲ್ಲ ಈ ಥರ ಬರ್ಕೊತೀನಿ. ಬರ್ಕೊಂಡು ಅದನ್ನ ರೀಕಾಲ್ ಮಾಡ್ಕೊತೀನಿ. ಟೆರೆಸಿಂದ ಬಂದುಬಿಟ್ಟು ಕೆಲಸಗಳಿತ್ತು ಎಲ್ಲ ಮಾಡಿಕೊಂಡು, ಕಸ ಗುಡಿಸಿ ನೆಲ ಒರೆಸಿ ಈ ಥರ ಇರುತ್ತಲ್ಲ ಕೆಲಸಗಳೆಲ್ಲ ಮಾಡಿಕೊಂಡು, ನನ್ನ ತಮ್ಮಂಗೆ ಟೀ ಮಾಡಿಕೊಟ್ಟು ಹಸ್ಬೆಂಡ್ಗೆ ಅಂಬಲಿ ಎಲ್ಲ ಮಾಡಿಕೊಟ್ಬಿಟ್ಟು ಇವಾಗ ಪಡ್ಡು ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಪ್ಲೇನಾಗಿ ಪಡ್ಡು ಮಾಡೋಕ್ಕಿಂತ ಈ ಥರ ಪಡ್ಡು ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಂದೆರಡು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಬರುತ್ತಲ್ಲ, ಅದನ್ನು ಕೂಡ ಈ ಟೈಮಲ್ಲಿ ಹೆಚ್ಚಿಬಿಟ್ಟು ಹಾಕೋಬೋದು. ಇಲ್ಲಿ ಒಗ್ಗರಣೆ ಹಾಕ್ಕೊಡೋದಕ್ಕೆ ಅಂತೇಳ್ಬಿಟ್ಟು ನಾನು ಒಂದು ಸಣ್ಣದ ಬಾಣಲಿ ಇಟ್ಕೊಂಡಿದ್ದೀನಿ. ಜೊತೆಗೆ 2 ಈರುಳ್ಳಿ ಹಾಗೆ ಒಂದು 3-4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಯಿತು ಅಂದಾಗ ಅದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಎಲ್ಲದು ಕೂಡ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ತಿನ್ನುವಾಗ ಮಧ್ಯೆ ಮಧ್ಯದಲ್ಲಿ ಸಿಕ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ ಹೇಳಿಬಿಟ್ಟು ಹಾಕೋತಾ ಇದ್ದೀನಿ. ನಂತರ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಿಟ್ಟಿಗೆ ಮುಂಚೆನೇ ಉಪ್ಪು ಹಾಕಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಈ ಈರುಳ್ಳಿ ಮತ್ತು ಮೆಣಸಿನ್ಕಾಯಿಗೆಲ್ಲ ಅಂಟ್ಕೊಳ್ಳೋ ರೀತಿಯಾಗಿ ಉಪ್ಪನ್ನು ಹಾಕೋತಾ ಇದ್ದೀನಿ ಮೀಡಿಯಮ್ ಆಗಿ. ನಂತರ ಇದು ಚೆನ್ನಾಗಿ ಬೆಂದಾಯಿತು ಅಂತಂದಾಗ ಇದನ್ನು ಡೈರೆಕ್ಟಾಗಿ ನಾನು ಹಿಟ್ಟಿಗೆ ಹಾಕೋತೀನಿ. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಏನಾದ್ರು ಮಾಡಿಕೊಟ್ವಿ ಅಂತ ಅಂದಾಗ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಪ್ಲೇನಾಗಿ ಪಡ್ಡು ಮಾಡೋದಕ್ಕಿಂತ ಈ ಥರನ ಡಿಫ್ರೆಂಟಾಗಿ ಮಾಡಿಕೊಟ್ವಿ ಅಂತಂದರೆ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ಮಕ್ಕಳಂತೂ ತರಕಾರಿ ತಿನ್ನಲ್ಲ. ಈ ರೀತಿಯಾಗಿ ಡೈರೆಕ್ಟ್ ಇಲ್ಲದಾದರೂ ಕೂಡ ಇಂಡೈರೆಕ್ಟಾಗಿ ಈ ಥರ ಮಾಡಿಕೊಟ್ವಿ ಅಂತಂದರೆ ತಿಂತಾರೆ. ಇದಕ್ಕಿಂತ ಸಬ್ಬಸಿಗೆ ಸೊಪ್ಪು ಹಾಕಿದ್ವಿ ಅಂದರೆ ಇನ್ನೂ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನಗೆ ಸಬ್ಬಸಿಗೆ ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ನೀವು ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಹಾಗೆ ನಾನು ತೋರಿಸಿರೋಂಥ ರೆಸಿಪಿಗಳನ್ನ ನಿಮ್ಮ ಸ್ಟೈಲಲ್ಲಿ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತೇಳಿ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಪಡ್ಡಿನ ಹಂಚಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಆಯಿತು ಅಂದಾಗ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಸ್ವಲ್ಪನೇ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡ್ತೀನಿ. ಚೆನ್ನಾಗಿ ಬೇಯಲಿ ಅಂತಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ನಾನು ಬೇಯಿಸ್ಕೊತೀನಿ. ಜಾಸ್ತಿ ಆಯಿತು ಫ್ಲೇಮ್ ಅಂತಂದಾಗ ಮಧ್ಯದಲ್ಲಿರುವಂಥದ್ದು ಮಾತ್ರ ಸೀದೋಗ್ಬಿಡುತ್ತೆ ಬೇಗ. ಅದಕ್ಕೋಸ್ಕರ ನಾನು ಗೊಂಬೆಗೆ ಮಾಡ್ಕೊಡೋದಾದರೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟೇ ಮಾಡ್ಕೊಡ್ತೀನಿ. ಈ ಹಿಟ್ಟಲ್ಲಿ ನಾನು ಸ್ವಲ್ಪ ದೋಸೆ ಥರನೂ ಹಾಕ್ಕೊಡ್ತೀನಿ. ನನಗೆ ದೋಸೆ ಇಷ್ಟ ಪಡ್ಡಿಗಿಂತ, ಅದಕ್ಕೋಸ್ಕರ ನಾನು ಇದೇ ಹಿಟ್ಟಲ್ಲೇ ದೋಸೆ ಕೂಡ ಮಾಡ್ಕೊತೀನಿ. ಇವಾಗ ಗೊಂಬೆ ಕೂಡ ಪಡ್ಡನ್ನ ಇಷ್ಟಪಟ್ಟು ತಿಂತಾಳೆ, ಅದಕ್ಕೋಸ್ಕರ ಅವಳಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಾಡಿಕೊಡ್ತೀನಿ. ಇವಾಗ ಒಂದು ಸೈಡ್ ಬೇಯಿಸ್ಕೊತಾ ಇದ್ದೀನಿ. ನಂತರ ನಾನು ಇನ್ನೊಂದು ಸೈಡನ್ನ ಬೇಯಿಸ್ಕೊತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಕೋಬೇಕು, ಇಲ್ಲ ಅಂತಂದರೆ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಪಡ್ಡು ರೆಡಿ ಆಯಿತು. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tuned, bye bye.